ಅದ್ಧೂರಿಯಾಗಿ ಗೃಹ ಪ್ರವೇಶ ಮಾಡಿಕೊಂಡ ತರುಣ್ ಸೋನಲ್ ಜೋಡಿ ಅಂತಲೇ ಹೇಳ್ಬೋದು. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಬಂದು ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಇತ್ತೀಚೆಗೆ ಸ್ಯಾಂಡಲ್ವುಡ್ ಆಕರ್ಷಕ ಜೋಡಿ ನಿರ್ದೇಶಕ ಸರುಣ್ ತರುಣ್ ಸುಧೀರ್ ಹಾಗೂ ಸೋನ್ ನಟಿ ಸೋನಲ್ ಜೋಡಿ ಅಪಾರ್ಟ್ಮೆಂಟ್ ಮನೆಯ ಗೃಹ ಪ್ರವೇಶವನ್ನು ಅದ್ದೂರಿಯಾಗಿ ಆಚರಿಸಿಕೊಂಡಿದೆ. ಅಲ್ಲಿಯೇ ಆಮ್, ಸೋನಲ್ ಮೆಂತೋರ ಹಾಗೂ ತರುಣ್ ಸುಧೀರ್ ಅವರ ಹೊಸ ಮನೆ ಪ್ರವೇಶಿಸಿದ್ದಾರೆ. ಅಪಾರ್ಟ್ಮೆಂಟ್ ಒಂದರಲ್ಲಿ ಮನೆಯನ್ನು ಖರೀದಿಸಿದೆ ಸ್ಯಾಂಡಲ್ವುಡ್ನ ಈ ವೈರಲ್ ಜೋಡಿ ಅಂತಲೇ ಹೇಳ್ಬೋದು. ಸೋನಲ್ ಮಂದರ ಹಾಗೂ ಆ, ತರುಣ್ ಸುಧೀರ್ ಜೋಡಿ ನೂತನ ಗೃಹ ಪ್ರವೇಶ ತೆಗೆದ ಫೋಟೋ ಇದೀಗ ವೈರಲ್ ಆಗಿದೆ. ಇಡೀ ಮನೆಯು ತುಂಬಾ ಸುಂದರವಾಗಿದೆ. ತರುಣ್ ಸುಧೀರ್ ಹಾಗೂ ಸೋನಲ್ ಗೃಹ ಪ್ರವೇಶ ಫೋಟೋಗಳನ್ನು ಭಾರಿ ಗಮನ ಸೆಳೆಯುತ್ತಿದೆ. ಈ ಈ ಜೋಡಿ ಗ್ರ್ಯಾಂಡ್ ಆಗಿ ಪೂಜೆ ಮಾಡುವ ಮೂಲಕ ತಮ್ಮ ಹೊಸ ಮನೆಯ ಪ್ರವೇಶವನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಓಕೆ ಗೈಸ್, ಬಂದ್ರೆ ಸಿಗೋಣ. ಅಲ್ಲಿವರೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ love you so much guys. ಇನ್ನು ವಿಡಿಯೋ ಬರ್ತಾ ಇರ್ತದೆ, ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ, ವಿಷಯಗಳನ್ನು ತಿಳಿದುಕೊಳ್ಳಿ, ಎಲ್ಲೆಲ್ಲಿ ಏನೇನಾಗುತ್ತಂತ ಈ ಯೂಟ್ಯೂಬ್ ಚಾನಲ್ ಮೂಲಕ ತಿಳಿದುಕೊಳ್ಬೋದು. Thank you guys, bye bye.